ಅರೆ ಹಲೋ ಪಾರ್ವತಿ.
ಅತ್ತೆ, ಅತ್ತೆ, ನಾನು.
ಹೋ ಅಳಿ ಅಂದ್ರೆ ನೀವಾ? ಗೊತ್ತಾಗ್ಲಿಲ್ಲ, ಪಾರ್ವತಿ ಅಂತ ಅನ್ಕೊಂಡೆ. ಏನು ನೀವು ಫೋನ್ ಮಾಡ್ಬಿಟ್ಟಿದ್ದೀರಲ್ಲ, ಇಷ್ಟು ದಿನಕ್ಕೆ ನಿಮ್ಮತ್ತೆ ಇವಾಗ ನೆನಪಾದ್ರಾ?
ಅದು ಹಾಗಲ್ಲ ಅತ್ತೆ, ನಾನು ಮಾಡ್ಬೇಕಂತಾನೆ ಇದ್ದೆ, ಆಫೀಸ್ ಕೆಲಸದಲ್ಲಿ ಬ್ಯುಸಿ ಇದ್ದೆ ಅತ್ತೆ. ಅದು ಏನಂದರೆ, ಪಾರ್ವತಿ ಇವಾಗ ಪ್ರೆಗ್ನೆಂಟು, ಅದನ್ನೇ ಹೇಳೋಣ ಅಂತಾನೆ ಮಾಡಿದೆ.
ಏನು, ನಮ್ಮ ಪಾರ್ವತಿ ಪ್ರೆಗ್ನೆಂಟ್ ಅಳಿ ಅಂದ್ರೆ ನಿಜನಾ?
ಹೌದು ಅತ್ತೆ, ಅವಳು ಮೈಸೂರು ಪಾಕ್ ತಿನ್ನಬೇಕು ನಿಮ್ಮ ಕೈಯಾರೆ ಮಾಡಿರೋದು ಅಂತ ತುಂಬ ಆಸೆ ಪಡ್ತಿದ್ದಾಳೆ. ಅದಕ್ಕೆ ನೀವು ಬಿಡುವು ಮಾಡ್ಕೊಂಡು ಬಂದರೆ ಅವಳಿಗೆ ಏನು ಇಷ್ಟನೋ ಅದನ್ನು ಮಾಡಿಕೊಡ್ಬೋದು ಅಂತ.
ಸರಿ ಅಳಿ ಅಂದ್ರೆ ಆಯ್ತು, ಬರ್ತೀನಿ ಬಿಡಿ. ತುಂಬಾ ಚಳಿ ಅಂದ್ಬಿಟ್ಟು ನನಗಂತೂ ಕೆಲಸ ಮಾಡಕ್ಕೆ ಆಗ್ತಿಲ್ಲ ಈ ಹಳ್ಳಿ ಕೆಲಸಗಳನ್ನ. ಕಸ ಗುಡಿಸ್ತಾ ಇದ್ದೆ. ಬರ್ತೀನಿ ಬಿಡಿ. ಅಳಿಯಂದ್ರೆ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಇವತ್ತೇ ಹೊರಟು ಬರ್ತೀನಿ. ಅವಳ ಕೈಲಿ ಒಂದು ಕಡ್ಡಿ ಕೂಡ ಎತ್ತಿಸ್ಬೇಡಿ. ಬಸ್ರಿ ಹೆಂಗಸ್ರ ಕೈಲಿ ಏನ್ ಕೆಲಸನೂ ಮಾಡಿಸ್ಬಾರ್ದು. ನನ್ನ ಮಗಳು ನಮ್ಮ ಮನೆಗಾದ್ರೂ ಬಂದಿದ್ದಿದ್ರೆ ನಾನು ಏನು ಮಾಡಿಸ್ತಿರ್ಲಿಲ್ಲಪ್ಪ. ಅವಳು ಕೂತಿತ್ತವಳೆ ಎಲ್ಲ ತಂದ್ಕೊಡ್ತಿದ್ದೆ. ಇವಾಗ ಅಲ್ಲೂ ಇನ್ನೇನು ಕಮ್ಮಿ ಇಲ್ಲ. ನೀವು ಹಾಗೆ ಮಾಡಿ, ನಾನು ಇವತ್ತೇ ಬಂದ್ಬಿಡ್ತೀನಿ.
ಹಾಂ ಸರಿ ಅತ್ತೆ, ಆಯಿತು.
ಅಂತೂ ಇಂತೂ ನಮ್ಮ ಪಾರ್ವತಿ ಒಳ್ಳೆ ಸುದ್ದಿನೇ ಕೊಟ್ಲು. ಅವ್ರ ಮನೆಗೆ ಒಂದು ಗಂಡು ಮಗನ್ ಹೆತ್ಕೊಟ್ಬಿಟ್ರೆ ಅವಳೆ ಮುಂದಿನ ಯಜಮಾನಿಯ ಮನೆಗೆ <laughs> ಹೆತ್ಕೊಟ್ಟೆ ಕೊಡ್ತಾಳೆ. ರೀ ರೀ ಬನ್ನಿ ಸ್ವಲ್ಪ.
ಏನೇ, ನನಗೆ ಕೆಲ್ಸಕ್ಕೆ ಟೈಮ್ ಆಗ್ತಿದೆ, ಸ್ಕೂಲಿಗೆ ಹೊರಡಬೇಕು, ಪ್ರೇಯರ್ ಶುರುವಾಗ್ಬಿಡುತ್ತೆ.
ಅಯ್ಯೋ ಸುಮ್ಮನಿರಿ, ನಿಮ್ಮ ಸ್ಕೂಲ್ ವಿಷಯ ಹಾಗಿರ್ಲಿ. ನಾನೀಗ ನನ್ನ ಮಗಳು ಮನೆಗೆ ಹೋಗ್ತಾ ಇದ್ದೀನಿ, ನೀವು ಬರ್ತೀರಾ?
ಹಾಂ, ಪಾರ್ವತಿ ಮನೆಗ? ಏನಕ್ಕೆ? ಬೇಡ ಬೇಡ, ನೀನೆಲ್ಲೂ ಹೋಗ್ಬೇಡ, ಇಲ್ಲೇ ಇರು.
ಯಾಕ್ರಿ?
ಬೇಡ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗಿ ಇನ್ನು ನಿನ್ನ ಮಗಳು ಏನನ್ನ ಹೇಳ್ಕೊಟ್ಟು ಕಿತಾಪತಿ ತೆಗಿತೀಯ ನೀನು. ಹೆಂಗೋ ನೇರು ಪಕ್ಕೆ ಅವಳು ಅತ್ತೆ ಮನೇಲಿ ಇದ್ದಾಳೆ, ಅಲ್ಲಿ ಹೋಗಿ ಅದು ಇದು ಹೇಳ್ಕೊಟ್ಟು ತೊಂದರೆ ಕೊಡಬೇಡ ಸುಮ್ಮನೆ.
ಏ ಸುಮ್ಮನಿರಿ, ನಾನೇನು ಹೇಳ್ಕೊಡ್ತೀನಿ. ಮಗಳು ಬಸ್ರಿ ಆಗಿದ್ದಾಳಂತೆ, ಅದಕ್ಕೆ ಅಳಿಯಂದ್ರು ಇವಾಗ ತಾನೇ ಫೋನ್ ಮಾಡಿದ್ರು. ನನ್ನ ಮಗಳು ನನ್ನ ಕೈಯಾರೆ ಮಾಡಿರೋ ಮೈಸೂರು ಪಾಕ್ ತಿನ್ಬೇಕಂತೀರಿ, ನಾನು ಇವತ್ತು ಹೋಗ್ಲೇಬೇಕಪ್ಪ. ನನ್ನ ಮಗಳಿಗೆ ರುಚಿ ರುಚಿಯಾಗಿರೋ ಮೈಸೂರು ಪಾಕ್ ಮಾಡೋವರೆಗೂ ನನಗೆ ಸಮಾಧಾನನೇ ಇಲ್ಲ ನೋಡಿ. ಹಾಗೆ ಒಂದು 200 ಮೈಸೂರು ಪಾಕ್ ಮಾಡ್ಬಿಡ್ತೀನಿ ನೋಡಿ. ಬರ್ತಾ 100 ಮೈಸೂರು ಪಾಕ್ನ ಇಲ್ಲಿಗೆ ತಂದ್ಬಿಡ್ತೀನಿ ನಾನು. 200 ಮೈಸೂರು ಪಾಕ್ನ ಅವ್ರ ಮನೇಲೇ ಇಡ್ತೀನಿ. ಅವಳು ನನ್ನ ಮಗಳು ಯಾವಾಗ ತಿನ್ಬೇಕನ್ಸುತ್ತೋ ಅವಾಗ ತಿನ್ಕೊಳ್ಳಿ.
ಏನು, 100 ಮೈಸೂರು ಪಾಕ್ ತೊಗೊಂಡು ಬರ್ತೀಯ ಇಲ್ಲಿಗೆ? ಏ, ನೀ ಕಟ್ಟಿದ್ಯೇನೆ?
ಬೇಡ ಕಣೆ ಬನಶಂಕರಿ, ಬೇಡ.
ಈ ಬನಶಂಕರಿ ಒಂದ್ಸತಿ ನಿರ್ಧಾರ ಮಾಡಿದ್ಮೇಲೆ ಮುಗೀತು. ಮೈಸೂರು ಪಾಕ್ ತರೋಳೆ ನಾನು, ಮಾಡ್ಕೊಡೋದೇ ಉಂಟಂತೆ. ತಂದ್ರೆ ಏನಾಗ್ಬಿಡುತ್ತೆ? ಅಷ್ಟೊಂದು ಆಸ್ತಿ ಇದೆ ಅವ್ರ ಅತ್ತೆ ಮನೇಲಿ. ಏನು 100ಕ್ಕೆ ಮೈಸೂರು ಪಾಕ್ನ ಎತ್ಕೊ ಬಂದ್ಬಿಟ್ರೆ ಅವ್ರ ಆಸ್ತಿನ ಕರ್ಗೋಗ್ಬಿಡುತ್ತಾ ಏನೋ? 1 ಕೆಜಿ ತುಪ್ಪ, ಮತ್ತೆ ಕಡಲೆ ಹಿಟ್ಟು, ಒಂಚೂರು ಸಕ್ಕರೆ, ಒಂಚೂರು ಖಾಲಿ ಆಗ್ಬೋದೇನೋ. ಅದೇನು ಮಹಾ ಅವ್ರಿಗೆ? ಸುಮ್ಮನಿರಿ. ಹಾಂ, ಅವ್ರ ಮನೆ ಥರದೊಂದು ಮನೆ ಕಟ್ಟಿ ನೋಡೋಣ. ಇದ್ಯಾವುದೋ ಹಳೇ ಮನೆಗಳು. ನೀವು ಅದೇ ಥರ ಒಂದು ಮನೆ ಯಾವಾಗ ಕಟ್ತೀರೋ, ನಾನು ಯಾವಾಗ ಇರ್ತೀನೋ? ಈ ಜೀವಮಾನದಲ್ಲಿ ಅಂತ ಆಸೆ ಇಟ್ಕೊಳ್ಳೋದು ಬೇಡ ಬಿಡಿ. ನಾನು ನನ್ನ ಮಗಳಾದರೂ ಅಂತ ಮನೆಗೆ ಹೋದ್ಲು, ಅದು ನಾನು ಮಾಡಿದ ಐಡಿಯಾದಿಂದ. ಹೇಗೋ ಪ್ಲ್ಯಾನ್ ಮಾಡಿ ಅವ್ರ ಮನೆಗೆ ಸೊಸೆಯಾಗಿ ಕಳಿಸ್ದೆ ನಾನು. ನನಗಂತೂ ಅದೃಷ್ಟ ಸಿಗಲಿಲ್ಲ. ನಮ್ಮಮ್ಮ ಇಂಥ ಪ್ಲ್ಯಾನೇ ಮಾಡಲಿಲ್ಲ. ಪ್ಲ್ಯಾನ್ ಮಾಡಿ ನನ್ನನ್ನು ಅಂಥದ್ದೊಂದು ಮನೆಗೆ ಸೇರಿಸಿದಿದ್ರೆ ನಾನು ಇಷ್ಟೊತ್ತಿಗೆ ಜುಮ್ ಜುಮ್ ಅಂತ ಎಸಿ ರೂಮಲ್ಲಿ ಟಿವಿ ಹಾಕ್ಸ್ಕೊಂಡು ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡ್ಕೊಂಡು ಕೈಗೊಬ್ರು ಕಾಲ್ಗೊಬ್ರು ಆಳ್ ಇಟ್ಕೋತಾ ಇದ್ದೆ. ನಮ್ಮ ಅತ್ತೆ ನಂತರ ನಾನೇ ಯಜಮಾನಿಕೆ ಮಾಡ್ಬೋದಿತ್ತು. ಅದಿಲ್ವೇ ಇಲ್ವೇ, ಬಿಟ್ಟಾಕಿ. ನಿಮ್ಮಂಥ ಮಾಸ್ಟರ್ನ ಕಟ್ಕೊಂಡು ನಾನೇನು ಸುಖ ಕಾಣಲಿಲ್ಲಪ್ಪ.
ಏನೇ ಏನೇ ಕಮ್ಮಿ ಆಗಿರೋದು ನಿನಗೆ? ಹಳೆ ಮನೆ ಆದ್ರೂ ನಿನಗೆ ಇಲ್ಲಿ ಅತ್ತೆ ಕಾಟ ಉಂಟಾ, ನಾದಿನಿ ಕಾಟ ಉಂಟಾ ಈ ಮನೇಲಿ ಹೇಳು? ಹಾಂ, ಈ ಮನೇಲಿ ಏನು ರಾಣಿ ಇದ್ದಂಗಿಲ್ವಾ? ಎಲ್ಲ ರಾಜ್ಯಭಾರ ನೀನೇ ನಡೆಸ್ತೀಯ ಮನೇಲಿ. ಹಾಂ, ನನಗೆ ಬರೋ ಅಷ್ಟು ಸಂಬಳನೂ ನೀನೇ ಕಿತ್ತು ಮಡಿಕೋತೀಯ, ಖರ್ಚಿಗೆ ಅವಾಗವಾಗ ಕೊಡ್ತೀಯ ಕೇಳಿದ್ರೆ. ಅದರಲ್ಲೂ ಲೆಕ್ಕಾಚಾರ ಹಾಕ್ತಿರ್ತೀಯ, ಅದೇನಕ್ಕೆ ಇದೇ ಬಿಟ್ಟು. ನಾನು ಯಾವತ್ತಾದರೂ ಕೇಳಿದ್ದೀನ ಏನಕ್ಕೆ ಇಸ್ಕೋತಿದ್ಯಾ? ಅಲ್ಲ, ನನ್ನ ಸಂಬಳನೆಲ್ಲ ಏನು ಮಾಡ್ತಿದ್ಯಾ ನೀನು? ಉಳಿಸ್ತಿದ್ಯಾ, ಖರ್ಚು ಮಾಡ್ತಿದ್ಯಾ, ಕೂಡಿಕ್ತಿದ್ಯಾ, ಏನಾನ ಕೇಳಿದ್ದೀನೇನೆ ನಿನ್ನ? ಹಾಂ, ಅದಕ್ಕೆ ಮಾತ್ರ ನಿಮ್ಗೆ ಯಾಕ್ರಿ, ನಿಮ್ಗೆ ಯಾಕ್ರಿ ಮನೆ ನಿಭಾಯಿಸೋದು ನಾನು, ನೀವೇನೋ ದುಡ್ಕೊಂಬಂದ್ಬಿಡ್ತೀರ, ಗಂಡು ಮಕ್ಳ ಕೈಲಿ ಕಾಸಿದ್ರೆ ಅಷ್ಟೇ ಮೂರು ನಾಮ ಹಾಗೆ ಹಿಂಗೆ ವೇಸ್ಟ್ ಮಾಡ್ತೀರಾ ಅಂತ ಅಂತಿರ್ತೀಯ. ಹೋಗ್ಲಿ ಬಿಡು ಅಂತ ನಾನು ನಿನಗೆ ಕೊಡ್ತಾಯಿದ್ದೀನಿ. ನಾನು ಇನ್ನೊಂದು ಮಾತು ಕೇಳಲ್ಲ. ಅದರಲ್ಲೂ ಇಂಥ ಮಾತು ಆಡ್ಬಿಡ್ತೀಯಲ್ಲ ನೀನು. ಹಾಂ, ಸುಖ ಇಲ್ಲ ಅಂತ ಈ ಮಾತನ್ನು ಯಾರು ಕೇಳಿಸ್ಕೊಂಡ್ರೆ ಏನು ಅನ್ಕೋತಾರೆ ಹೇಳು? ನಾನೇನು ಅಂತ ಹಿಂಸೆ ಕೊಡ್ತಿದ್ದೀನ ನಿನಗೆ?
ಅಯ್ಯೋ ಬಿಡಿ, ಇವಾಗ ಅದಕ್ಕೆಲ್ಲ ಉತ್ತರ ಕೊಡೋಕೆ ನನಗೆ ಟೈಮ್ ಇಲ್ಲ ನೋಡಿ. ರಾತ್ರಿಗೆ ನಾನೇನು ಅಡುಗೆ ಮಾಡಿಲ್ಲ. ನೀವೇನಾದ್ರು ಮಾಡ್ಕೊಂಬಿಡಿ. ಕಸ ಹೊಡಿಯೋಣ ಅಂತ ತಗೊಂಡೆ ಪರ್ಕೆನ. ನಮ್ಮ ಅಡಿಯಂದ್ರೆ ಫೋನ್ ಮಾಡಿದ್ರಲ್ಲ, ಇವಾಗ ನಾನು ಹೋಗ್ಲೇಬೇಕಪ್ಪ. ಕಸನೂ ಹೊಡಿಯಲ್ಲ, ಏನೂ ಹೊಡಿಯಲ್ಲ. ಇವಾಗ ನಾನು ಹೊರಟು ಬಿಡ್ತೀನಿ. ಇನ್ನೊಂದು ಅರ್ಧ ಗಂಟೆಗೆ ಬಸ್ ಬಂದ್ಬಿಡುತ್ತೆ, ನಾನು ಹೊರಡ್ತೀನಿ ರೀ. ನೀವು ಕೆಲ್ಸಕ್ಕೆ ಹೋಗಿರ್ತೀರಲ್ವಾ? ಮತ್ತೆ ರಾತ್ರಿಗೆ ಊಟ ಇರಲ್ಲ ನೋಡಿ. ಆಮೇಲೆ ಊಟನ ನೀವು ಮಾಡ್ಕೊಳ್ಳಿಲ್ಲ ಅಂದರೆ ಅಂಗಡಿಯಿಂದ ತಗೊಬಂದು ತಿನ್ನಿ ಹೋಟ್ಲಿಂದ.
ಹ್ಞೂ, ಆಯ್ತು ಆಯಿತು ಆಯಿತು, ಹೋಗ್ಬಿಟ್ಟು ಬಾ. ನೋಡು, ಆಮೇಲೆ ಜಾಸ್ತಿ ದಿನ ಇರೋಕ್ಕೆ ಹೋಗ್ಬೇಡ ಅಲ್ಲಿ. ಒಂದಿನ ಎರಡು ದಿನ ಅಷ್ಟೇ, ಬಂದು ಬಿಡಬೇಕು.
ಏನು ನೋಡೋಣ ಬಿಡ್ರಿ. ಅಲ್ಲಿ ಒಳ್ಳೊಳ್ಳೆ ಊಟಗಳು ಎಲ್ಲ ಸಿಗ್ತವೆ. ಇರೋಕ್ಕೂ ಬಿಡಲ್ಲ ಅಂತ ಅಂತೀರ. ಇಲ್ಲಿ ಬಂದರೆ ಏನಿರುತ್ತೆ? ಅಳಿಯಂದ್ರಿಗೆ ಹೇಳಿ ಪಿಜ್ಜಾ ಬರ್ಗರು ಎಲ್ಲ ತರಿಸ್ಕೊಬೇಕಂತಿದ್ದೀನಿ. ಆಹಾ, ಪಿಜ್ಜಾ ಬರ್ಗರು ಇಂಥ ಹಳ್ಳಿ ಕಡೆಗಳೇ ಎಲ್ಲಿ ಸಿಗುತ್ತೆ? ಎಲ್ಲ ಸಿಟಿಗಳ ಕಡೆ ಇಟ್ಕೊಂಡಿರ್ತಾರೆ ಅಂಗಡಿಗಳನ್ನ. ಅಪರೂಪಕ್ಕೆ ಹೋದಾಗ ಇಂಥವೆಲ್ಲ ತಿನ್ನಬೇಕು. ನನ್ನ ಮಗಳಿಗೆ ಹೇಳ್ಬಿಟ್ಟು ಅಳಿಯಂದ್ರ ಕೈಯಿಂದ ತರಿಸ್ಕೊಂಡು ತಿಂದು ಬಿಡ್ತೀನಿ.
ಆಮೇಲೆ ಈ ಕಡೆ ಬರೋದು ನಾನು. ನೋಡೋಣ ಅಲ್ಲಿ ಹೋದ್ಮೇಲೆ ಪರಿಸ್ಥಿತಿ ಹೇಗಿರುತ್ತೆ ಅಂತ. ಬೇಕಾದ್ರೆ ಹೇಳಿ, ನಿಮ್ಗೂ ತಗೊಂಡ್ ಬರ್ತೀನಿ ಬರ್ತಾ.
ಅಯ್ಯಯ್ಯೋ ಬೇಡ ಮತ್ತ, ಏನು ತರಬೇಡ ಅಲ್ಲಿಂದ. ನಿನಗೇನು ಬೇಕೋ ತಿಂದ್ಬಿಟ್ಟು 2 ದಿನಕ್ಕೆ ಬಂದ್ಬಿಡು. ನನ್ನ ಹಣೆ ಬರ, ನಾನು ಏನಾದರೂ ಒಂದು ತಿನ್ಕೋತೀನಿ.
ಅಯ್ಯೋ, ನಾನೇನು ಮಾಡೋಕ್ಕಾಗುತ್ತೆ ಬಿಡಿ ನಿಮ್ಮ ಹಣೆ ಬರ.
ಹ್ಞೂ ಹ್ಞೂ ನಂದೇ ಹಣೆ ಬರ. ಆಯಿತು, ನಾನು ಟೈಮ್ ಆಯಿತು, ಹೊರಡ್ತೀನಿ ನಾನು, ನೀನು ಹೋಗು.
ಕತ್ತೆಗೇನು ಗೊತ್ತಾಗುತ್ತೆ ಕಸ್ತೂರಿ ವಾಸನೆ? ಶ್ರೀಮಂತರ ಮನೇಲಿ ಹುಟ್ಟಿದ್ರಲ್ವಾ ಇವ್ರಿಗೆ ಗೊತ್ತಾಗೋದು. ಅಲ್ಲ, ಶ್ರೀಮಂತರ ಹುಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಶ್ರೀಮಂತಿಕೆನೇ ಬೇಡ ಅಂತಾರಲ್ಲ ಇವರು. ಇವ್ರನ್ನ ಕಟ್ಕೊಂಡಲ್ಲ ಹೋಗಿ ಹೋಗಿ ನಾನು.
ಲೇ ಪಾರ್ವತಿ, ಯಾಕೆ ಹಿಂಗೆ ಕೂತ್ಕೊಂಡಿದ್ಯಾ? ಬಿಕ್ಕೋ ಅಂತ ಇದೆ ಮನೆ. ನೋಡು, ನಿಮ್ಮ ಅಮ್ಮಂಗೆ ಇವಾಗ ತಾನೇ ಫೋನ್ ಮಾಡಿದ್ದೀನಿ, ಇವತ್ತೇ ಬರ್ತೀನಿ ಅಂತ ಹೇಳಿದ್ದಾರೆ. ನಿನ್ಗೆ ಇಷ್ಟವಾಗಿರೋ ಮೈಸೂರು ಪಾಕ್ನ ಮಾಡ್ಕೊಡ್ತಾರೆ ಬಿಡು.
ಏ, ನನ್ಗೆ ಅದಕ್ಕಲ್ಲ ರೀ ಬೇಜಾರಾಗಿರೋದು.
ಅದಕ್ಕಲ್ವಾ, ಮತ್ತು ಇನ್ನೇನೇ?
ಅಲ್ಲ, ನಾನೇನೆ ಇವಾಗ ಪ್ರೆಗ್ನೆಂಟು, ನಾಳೆ ದಿನ ನಮ್ಮ ಮಗು ಹುಟ್ಟರೆ ಅತ್ತೆ ಆ ಮಗು ಕೂಡ ಹಿಂಗೆ ಜಿಪುಣತನ ಮಾಡಿ ಎಲ್ಲೂ ಗೌರ್ಮೆಂಟ್ ಸ್ಕೂಲಿಗೆ ಹಾಕ್ಬಿಡ್ತಾರೋ ಅಂತ ಟೆನ್ಷನ್ ಆಗ್ತಿದೆ ನನಗೆ.
ಛೇ ಛೇ, ಇಲ್ಲ ಸುಮ್ಮನಿರ, ಅಮ್ಮ ಹಾಗೆಲ್ಲ ಮಾಡಲ್ಲ. ಒಳ್ಳೆ ಸ್ಕೂಲ್ಗೆ ಹಾಕಿದ್ರಾಯ್ತು.
ಹಾಕಿದ್ರಾಯ್ತು ಅಂತಲ್ಲ, ಹಾಕಬೇಕು ಅನ್ನೋದು ನನ್ನ ಆಸೆ. ನಿಮ್ಮಮ್ಮ ನಮ್ಮ ಮೇಲೆ ಇಷ್ಟು ಜಿಪುಣತನ ಮಾಡ್ತಾರೆ, ನಿಮ್ಮ ದುಡ್ಡೆಲ್ಲ ಕಿತ್ಕೊಂತಾರೆ. ಅದೇನು ಮಾಡ್ತಿದಾರೋ ಏನೋ ಒಂದು ಗೊತ್ತಿಲ್ಲ. ಯಾವಾಗ ನೋಡ್ರು ಅದು ಖರ್ಚು ಮಾಡಿಬಿಡಿ, ಇದು ಖರ್ಚು ಮಾಡಿಬಿಡಿ, ಹಾಗೆ ಹೀಗೆ ಎಲ್ಲದಕ್ಕೂ ಜಿಪುಣತನನೇ. ಅಲ್ಲ, ಒಳ್ಳೆ ಸ್ಕೂಲಿಗೆ ಹಾಕಿದ್ರೆ ಲಕ್ಷಾಂತರ ರೂಪಾಯಿ ಕಟ್ಟಬೇಕಾಗುತ್ತೆ ಫೀಸ್ನ ಅಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಹಾಕ್ಬಿಟ್ರೆ ಏನ್ರಿ ಮಾಡೋದು?
ಇವಾಗ ಏನೇ, ಗೌರ್ಮೆಂಟ್ ಸ್ಕೂಲಲ್ಲಿ ಯಾಕೆ ಓದಬಾರ್ದು? ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಅಲ್ವಾ ಓದಿದ್ದು? ಇವಾಗ ನಾನು ಕೆಲಸ ಮಾಡ್ತಿಲ್ವಾ, ಓದಿಲ್ವಾ? ಏನು ಕಮ್ಮಿ ಆಗಿದೆ ಇವಾಗ ನಮಗೆ? ಇಷ್ಟು ದೊಡ್ಡ ಮನೆ ಇಲ್ವಾ? ಅಮ್ಮ ಇಷ್ಟು ಜಿಪುಣತನ ಮಾಡಿದ್ಕೆ ಇಷ್ಟು ದೊಡ್ಡ ಮನೆ ಕಟ್ಕೊಳ್ಳೋಂಗೆ ಆಯಿತು.
ಏ ಸಾಕು ಸುಮ್ಮನಿರಿ ಬಾಯಿ ಮುಚ್ಕೊಂಡು. ನನಗೆ ಅವೆಲ್ಲ ಗೊತ್ತಿಲ್ಲ. ನನ್ನ ಮಕ್ಕಳು ಒಳ್ಳೆ ಸ್ಕೂಲಲ್ಲಿ ಓದಬೇಕು, ಇಷ್ಟ ಬಂದಂಗೆ ಇರಬೇಕು, ಇಷ್ಟ ಬಂದಂಗೆ ದುಡ್ಡು ಖರ್ಚು ಮಾಡಬೇಕು. ಅವ್ರಿಗೆಲ್ಲ ಜಿಪುಣತನ ಮಾಡೋದು ನಂಗೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ.
ಆಯ್ತು ಬಿಡೆ, ಆ ಟೈಮಿಗೆ ಮಾತಾಡಿದ್ರಾಯ್ತು. ಅದೇನೋ ಹೇಳ್ತಾರಲ್ಲ, ಕೂಸುಟ್ಟಕ್ಕೆ ಮುಂಚೆ ಅದೇನೋ ಕುಲಾವೆ ಓದಿಸಿದ್ರು ಅಂತನೋ ಏನೋ, ಹಂಗಾಯ್ತು ನಿನ್ನ ಕತೆ. ಇನ್ನು ಮಗುನೇ ಹುಟ್ಟಿಲ್ಲ, ಆಲೆ ಸ್ಕೂಲ್ಗೆ ಹೋಗೋ ಚಿಂತೆ ಇವಳಿಗೆ.
ನೋಡಿ, ಏನಾದರೂ ಗೌರ್ಮೆಂಟ್ ಸ್ಕೂಲ್ಗಂತ ಹೇಳಬೇಕು, ನಾನು ನಮ್ಮ ಅಮ್ಮನ ಮನೆಗೆ ಹೊರಟೋಗ್ಬಿಡ್ತೀನಿ ಅಷ್ಟೇ. ಅಲ್ಲೇ ಬೇಕಾದ್ರೆ ಓದಿಸ್ಕೋತೀನಿ ನಾನು. ಛೇ, ಏನು ಗ್ರಾಚಾರ ಬಂತಪ್ಪ ನನಗೆ, ಇದು ಯಾವ ಕರ್ಮ ಅಂತ. ನೆಲನೂ ನಾನೇ ಒರೆಸ್ಬೇಕು, ಅಡುಗೆನೂ ನಾನೇ ಮಾಡಬೇಕು. ಯಾಕಾದ್ರೂ ಅಕ್ಕ ಬಸ್ರಿ ಆದ್ಲೋ ಏನೋ, ಎಲ್ಲ ಕೆಲಸ ನನ್ನ ಮೇಲೆ ಬಂದ್ಬಿಟ್ಟಿದೆ. ಅತ್ತೆ ಒಂಚೂರು ಸೇರ್ಕೊಂಡು ಮಾಡೋಕ್ಕಾಗಲ್ವಾ? ಮೈಸೂರು ಪಾಕ್ ಬೇರೆ ತಿನ್ಬೇಕಂತೆ ಅವ್ರಿಗೆ. ಅವರಮ್ಮ ಬೇರೆ ಬಂದು ಒಕ್ಕರ್ಸ್ಕೋತಾರೆ. ಇನ್ನು ಬಂದ್ರೆ ಮುಗ್ದೋಯ್ತು. ಅತ್ತನ್ ಕೊಡು, ಇತ್ತನ್ ಕೊಡು ಗಂಗಾ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋ, ಬಿಸಿನೀರು ಕಾಯಿಸ್ಕೊಡು, ಅದು ಇದು ಏನಾದ್ರೂ ಒಂದು ಹೇಳ್ತಾನೆ ಇರ್ತಾರೆ ಎಕ್ಸ್ಟ್ರಾ ಕೆಲಸಗಳನ್ನ. ಈ ಪಾರ್ವತಿ ಅಕ್ಕೋರಮ್ಮ.
ಅರೆ ರೇ, ಶಿಲ್ಪಂಗೆ ಒಳ್ಳೆ ಕೆಲಸ ಕೊಟ್ಟಂಗಿದೆ ಅಮ್ಮ. ಹ್ಞೂ ಹ್ಞೂ ಸ್ವಲ್ಪ ರಿಕ್ಸನ. ಆ ಒಂದು, ಆ ಎರಡು, ಆ ಮೂರು.
ಕಾಲಿಟ್ರೆ ಕೆಳಗೆ ಕಾಲ್ನ ಕತ್ತರಿಸ್ಬಿಡ್ತೀನಿ. ಏನ್ರಿ ಏನ್ರಿ ನಿಮ್ದು ಚೇಷ್ಟೆ?
ಅಯ್ಯೋ ಮಾರೈತಿ, ಸುಮ್ಮನೆ ಹಾಗೆ ಬರ್ತಿದ್ದೆ ಕಣೆ. ಇದ್ಯಾಕೆ ಹಿಂಗಾಡ್ತೀಯ? ಏನೋ ಸುಮ್ಮನೆ ಬಂದನಪ್ಪ ತಮಾಷೆ ಮಾಡೋಕ್ಕೆ ಅಂತ.
ಏನ್ರಿ ತಮಾಷೆ ಮಾಡಿದ್ದು? ಏನ್ ತಮಾಷೆ ಮಾಡೋದು? ಅವಾಲಿಂದ ಕಷ್ಟ ಪಟ್ಕೊಂಡು ಎಲ್ಲ ರೂಮನ್ನು ಎಲ್ಲ ಒರ್ಸ್ಕೊಂಡು ಬರ್ತಾ ಇದೀನಿ. ನೀವು ಸುಮ್ಮನೆ ಶೂ ಹಾಕೊಂಡು ಚಂಕನಕ ಚಂಕನಕ ಅಂತ ನಡ್ಕೊಂಡು ಬಂದ್ಬಿಟ್ರೆ ನನ್ನೆಲ್ಲ ಒರ್ಸಿರೋದೆಲ್ಲ ಹಾಳಾಗಲ್ವಾ? ಕಣ್ ಕಾಣಲ್ವಾ ನಿಮ್ಗೆ? ನಿಮ್ಮನ್ನ
ಚೀ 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 ಚೀ, ಏನು ಶಿಲ್ಪ ಹಿಂಗೆ ಮಾಡ್ಬಿಟ್ಟೆ ನೀನು? ಥೂ ಥೂ ಥೂ, ಮಖಕ್ಕೆಲ್ಲ ಆಗೋಯ್ತಲ್ಲೇ, ನೆಲ ಒರೆಸಿದ ಬಟ್ಟೆ ಗಲೀಜು. ಥೂ, ಏನೇ ಶಿಲ್ಪ ಹಿಂಗೆ ಮಾಡ್ಬಿಟ್ಟೆ ನೀನು?
ಇನ್ನೇನ್ರಿ ಮತ್ತೆ ಇನ್ನೇನು ನನ್ನ ಹತ್ರ ತಮಾಷೆ ಮಾಡಕ್ ಬರ್ತೀರಾ? ಮೊದ್ಲೇ ನಾನು ಒಳಗಡೆ ಬೆಂಕಿ ಕೊತ್ತ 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 ಅಂತ ಕುದೀತಾ ಇದೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿತಾರೆ ಇವ್ರು ಬಂದ್ಬಿಟ್ಟು. ಬೆಳಗ್ಗಿಂದ ಕತ್ತೆ ತರ ಕೆಲಸ ಮಾಡ್ತಿದ್ದೀನಿ ಗೊತ್ತಾ? ನಿಮ್ಮಮ್ಮ ಇದಾರಲ್ಲ, ಎಷ್ಟು ಕೆಲಸ ಕೊಟ್ಟಿದ್ದಾರೆ ನನ್ಗೆ. ಪಾರ್ವತಿ ಅಕ್ಕ ಪ್ರೆಗ್ನೆಂಟ್ ಆಗಿದ್ದಾರೆ ಅಂದ ತಕ್ಷಣ ನನಗಿರೋ ಬರೋ ಕೆಲಸ ಎಲ್ಲ ಕೊಟ್ಬಿಡೋದಾ? ನೋಡಿ, ನನಗೆ ಈ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ. ಅದು ಅಲ್ಲದೆ ಇವತ್ತು ಪಾರ್ವತಿ ಅಕ್ಕವ್ರ ಅಮ್ಮ ಬೇರೆ ಬಂದ್ರೆ ಮುಗಿದೋಯ್ತು. ಆಯಮ್ಮ ಬೇರೆ ಆ ಕೆಲಸ ಈ ಕೆಲಸ ನನ್ನ ಮಗಳಿಗೆ ಹತ್ತು ಅನ್ಕೊಡು ಇತ್ತು ಅನ್ಕೊಡು ಅಂತ ಏನಾದ್ರೂ ಹೇಳ್ತಾನೆ ಇರ್ತಾರೆ. ನನ್ನೇ ನಿಮ್ಮ ಮನೆ ಕೆಲಸೋಳಂತ ಅನ್ಕೊಂಡಿದ್ದೀರಾ?
ಅಯ್ಯೋ, ನನಗೇನೋ ಹೇಳ್ತೀಯಾ? ನಾನೇ ಕೆಲಸ ಹೇಳಿರೋದು ನಿನಗೆ? ನಿನ್ಗೆ ಅಷ್ಟೊಂದು ಮಾಡೋಕ್ಕಾಗ್ತಿಲ್ಲ, ಕಷ್ಟ ಆಗ್ತೈತೆ ಅಂದರೆ ಹೋಗಿ ಅಮ್ಮನ ಹತ್ರ ಹೇಳು ಹೋಗು, ನನ್ನ ಕೈಲಿ ಆಗಲ್ಲ ಅಂತ.
ಹಾ, ಹೇಳೋದಾಗಲ್ಲ ಅಂತ ಹೇಳಿದ್ರೆ ಸುಮ್ಮನಾಗ್ಬಿಡ್ತಾರ ಅವರು.
ಮತ್ತೆ ಮತ್ತೆ ನಾನು ಏನೇ ಮಾಡಲಿ?
ಏನ್ ಮಾಡ್ಲಿ ಅಂತಂದ್ರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಬನ್ನಿ ಕುತ್ಕೊ ಬನ್ನಿ, ಕುತ್ಕೊ ಬನ್ನಿ ಇಲ್ಲಿ. ನನಗೆ ನೆಲ ಒರ್ಸ್ಕೊಡ್ಬೇಕು ನೀವು ಇವಾಗ. ನೆಲ ಒರ್ಸ್ಕೊಡಿ.
ಏನು, ನಾನಾ?
ಏನ್ ಗಂಗಾ, ಏನೋ ಹೇಳ್ತಿದ್ಯಾ ಅವನಿಗೆ? ಏನೋ ಶಿವು?
ಅತ್ತೆ ಬಂದ್ರು, ಬಾಯಿ ಮುಚ್ಕೊಂಡಿರಿ, ನಾನೇನೋ ಅಂತ ಹೇಳ್ಕೊತೀನಿ. ಅದೇನಿಲ್ಲ ಅತ್ತೆ, ನಾನು ನೆಲ ಒರೆಸ್ತಾ ಇದ್ನಲ್ಲ, ನಿಮ್ಮ ಮಗ ಬಂದ್ಬಿಟ್ಟು ಪಾಪ ಒಬ್ಳೆ ಎಷ್ಟಂತ ಕಷ್ಟ, ನೀನ್ ಎದ್ದಳು ನಾನು ಒರೆಸ್ತೀನಿ ಅಂತ ಹೇಳ್ತಾ ಇದ್ರು. ನಾನು ಹೇಳ್ದೆ ಬೇಡ ಅಂತ ಅಂದ್ರು ನನ್ನ ಮಾತೆ ಕೇಳ್ತಿಲ್ಲ ಅತ್ತೆ. ನೀನ್ ಎದ್ದಳು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಅತ್ತೆ.
ಓ ಹಂಗ ಹಂಗೆ ಹೇಳ್ದೇನೋ ಶಿವು?
ಅದು ಅಮ್ಮ.
ಬಾಯಿ ಮುಚ್ಕೊಂಡು ಹ್ಞೂ ಅನ್ರಿ.
ಹೂನಮ್ಮ, ನಾನೇ ಹಂಗೆ ಹೇಳ್ತಾ ಇದ್ದೆ.
<laughs> ಇದೆಲ್ಲಾದ್ರೂ ಉಂಟೇನೋ ಶಿವು? ಗಂಡ್ಮಕ್ಳು ಮಾಡೋ ಕೆಲಸ ಏನದು? ಹಾಂ, ಮಾಡೋಕ್ಕಾಗಲ್ಲ ನಿನ್ನ ಕೈಲಿ. ನೀನು ಮುಂಚೆಯಿಂದ ಮಾಡಿ ರೂಢಿನೂ ಇಲ್ಲ. ಆಗೋದಿಲ್ಲ, ಒಂದಾಗಕ್ಕೆ ಹೋಗಿ ಇನ್ನೊಂದು ಮಾಡ್ಕೊಂಬೇಡ. ಆಮೇಲೆ ನಾಳೆಯಿಂದ ಆಫೀಸ್ ಇರುತ್ತೆ, ಇದೊಂದು ಏನೋ ಒಂದು ಮಾಡಿಕೊಂಡು ಸುಮ್ಮನೆ ರಜೆಗಳನ್ನ ಹಾಕ್ಬೇಡ. ಸಿಗೋದೊಂದು ಭಾನುವಾರ, ಆರಾಮಾಗಿ ರೆಸ್ಟ್ ಮಾಡು. ಇವತ್ತು ನಿಮ್ಮ ಅತ್ತಿಗೆಯವ್ರ ಅಮ್ಮ ಬರ್ತಾ ಇದ್ದಾರೆ. ರಾತ್ರಿ ಅಡುಗೆಗೆ ಸ್ವಲ್ಪ ತರಕಾರಿ ತಗೊಬಂದ್ಬಿಡು. ಆಮೇಲೆ ಮೈಸೂರು ಪಾಕ್ ಮಾಡೋದಕ್ಕೆ ಏನೇನು ಬೇಕು ಅಂತ ಅವ್ರ ಅಮ್ಮ ಬಂದಮೇಲೆ ಕೇಳ್ಕೊಂಬಿಟ್ಟು ತಗೋಬಾ. ಇಲ್ಲ ಅಂತಂದರೆ ನಿಮ್ಮ ಅಣ್ಣಂಗೆ ಹೇಳ್ತೀನಿ ತೊಗೊಂಬರಕ್ಕೆ.
ಆಯ್ತಮ್ಮ, ಆಯಿತು, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ ಆಯಿತು.
ನೀನೇನು ಗಂಗಾ ಹಿಂಗೆ ನಿಂತಿದ್ಯಾ? ಬೇಗ ಬೇಗ ಮುಗ್ಸು ಕೆಲಸನ, ಸಂಜೆ ಆಗ್ತಾ ಇದೆ.
<laughs> ಆಯ್ತತ್ತೆ, ಇದೊಂದು ಅಷ್ಟೇ, ಹಾಲು ಹಾಲು ಒರೆಸ್ಬಿಟ್ರೆ ಮುಗೀತು.
ಹ್ಞೂ ಹ್ಞೂ ಆಯಿತು, ಬೇಗ ಮುಗಿಸು. ಬೀಗರು ಬೇರೆ ಮನೆಗೆ ಬರ್ತಾ ಇದ್ದಾರೆ ಅಮ್ಮ. ರಾತ್ರಿ ಅಡುಗೆಗೆ ಸ್ವಲ್ಪ ರೆಡಿ ಮಾಡ್ಕೊಬೇಕು. ನಾನು ತರಕಾರಿ ಎಲ್ಲ ಕಟ್ ಮಾಡ್ಕೊತಿರ್ತೀನಿ, ಸ್ವಲ್ಪ ಬಾ ಸಹಾಯಕ್ಕೆ.
ಹಾ ಹಾ ಅತ್ತೆ, ಆಯ್ತು, ಬರ್ತೀನಿ. ಸಹಾಯ ಅಂತೆ ಸಹಾಯ. ನನಗೆ ಬರೋ ಕೋಪಕ್ಕೆ ಇಬ್ಬರೊಬ್ರು ಹಂಗೆ ಕುತ್ತಿಗೆ ಇಸಕ್ಬಿಡ್ಲ ಅಂತ ಅನಿಸ್ತಾ ಇದೆ. ಛೇ, ಇವತ್ತು ಯಾವ ಕಡೆ ಕೆದ್ನೋ ನಾನು. ಫ್ರೆಂಡ್ಸ್, ಇವತ್ತಿನ ಎಪಿಸೋಡು ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಈ ಒಂದು ಸೀರಿಯಲ್ಲು ತುಂಬಿದ ಮನೆ ಸೀರಿಯಲ್ಗೆ ಸಪೋರ್ಟ್ ಮಾಡಿ. ರೆಗ್ಯುಲರಾಗಿ ವಿಡಿಯೋ ಹಾಕೋದಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೂ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ವಿಡಿಯೋನ ಹಾಕೋದಕ್ಕಾಗಲಿಲ್ಲ. ಈಗಲೂ ಕೂಡ ಪರವಾಗಿಲ್ಲ, ಅಷ್ಟಾಗಿ ಇನ್ನೂ ನಾನಿನ್ನೂ ರೆಡಿ ಆಗಿಲ್ಲ ಅಂದ್ರೂ ವಿಡಿಯೋ ಹಾಕ್ತಾ ಇದ್ದೀನಿ ನಿಮಗೋಸ್ಕರ. ತುಂಬ ಗ್ಯಾಪ್ ಮಾಡೋದು ಬೇಡ ಅಂತ. ಇದ್ರ ನೆಕ್ಸ್ಟ್ ಎಪಿಸೋಡು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ತಪ್ಪದೇ ನೋಡ್ತಾ ಇರಿ. ಹೇಗಿದೆ ಅಂತ ನನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.